ಈಗ ಮಾರ್ಕೆಟ್ ಅಲ್ಲಿ ಬೇರೆ ಬೇರೆ ಎಲ್ಲ ಇದಾವೆ, ಬಟ್ ವಾರಂಟಿ ಕೊಡಲ್ಲ. ನಮ್ಮಲ್ಲಿ ವಾರಂಟಿ ಜೊತೆಗೆ ಕಡಿಮೆ ರೇಟ್ ಇಂದ ಹಿಡ್ಬಿಟ್ಟು ನಿಮಗೆ ಜಾಸ್ತಿ ರೇಟ್ ವರೆಗೂ ಉಂಟು. ಸಬ್ಸಿಡಿಯಲ್ಲಿ ಸಿಗುತ್ತೆ ನಮ್ದು. ಇನ್ನೊಂದು ಅಂತಂದ್ರೆ ನಿಮಗೆ ಸಬ್ಸಿಡಿಯಲ್ಲಿ ನಮಗೆ RTC photo, Aadhaar, passbook xerox ಕೊಟ್ಟಿದ್ರೆ ನಾವೇ ಮಾಡುವಂತದ್ದು ಇದೆ, ಮಾಡ್ಕೊಡ್ತೇವೆ. ಸ್ಪೇರು ನಿಮಗೆ ಸಬ್ಸಿಡಿಯದ್ದು ಇದೆ, ಸಬ್ಸಿಡಿ ಇಲ್ಲದೆ ಇರೋದು ಉಂಟು. ಈಗ ಸ್ಪೇರ್ ಐಟಮು ಅಷ್ಟೇ, ನಿಮಗೆ ಎಲ್ಲ ಮಿಷನ್ಗಳಿಗೂ ಸ್ಪೇರ್ ಸಿಗುತ್ತೆ. ಜನರೇಟರ್ ನಮ್ಮಲ್ಲಿ 3 KV ಇಂದ ಸ್ಟಾರ್ಟಿಂಗ್ ಇದೆ. 3 KV, 1 KV ಕೂಡ ಅವೈಲೇಬಲ್ ಉಂಟು. ಇದೆ ನಿಮಗೆ ಕ್ಲೀನಿಂಗ್ ಮಾಡ್ಲಿಕ್ಕೆ ಗ್ರಾವಿಟಿ ಇದೆ. ಗ್ರಾವಿಟಿ ಬಿಟ್ರೆ ಕಾಳ್ಮೆಣ್ಸ್ ಉದ್ರು ಮಾಡ್ಲಿಕ್ಕೆ ಮಿಷನ್ ಕೂಡ ಉಂಟು. ಜಾಸ್ತಿ ಅಂದ್ರೆ ನಿಮಗೆ ಇಂಜನ್ ಫಿಟೆಡ್ ಕೂಡ ಉಂಟು ಈಗ. ಒಂದು ಕಾಲಿಂದ 2 ಕ್ವಿಂಟಲ್ ವರೆಗೂ ಕೆಪಾಸಿಟಿ ಉಂಟು ಈ ಗಾಡಿ. ನಿಮಗೆ ಮೂರ್ ತರದ ಜೇನ್ ಪೆಟ್ಟಿಗೆ ಸಿಗುತ್ತೆ. ಅದರಲ್ಲಿ ISI mark ಉಂಟು. ಇದು ಕೇರಳ ಬಾಕ್ಸ್ ಅಂತಾರೆ ಇದಕ್ಕೆ. ಕೇರಳ ಬಾಕ್ಸ್ ಇದೆ.
ಹೆಂಗ್ ಕಾಂಟ್ಯಾಕ್ಟ್ ಮಾಡೋದು ಮತ್ತೆ ಎಲ್ಲೆಲ್ಲಿ ನಿಮ್ ಬ್ರಾಂಚ್ ಇದೆ?
ನಮ್ದು ತಾಲೂಕ್ ವೈಸ್ ಅಂತಂದ್ರೆ ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಈಗ ಶಿವಮೊಗ್ಗ ಇದೆ, ಭದ್ರಾವತಿ ಇದೆ, ಹೊಸನಗರ ಇದೆ, ಸಾಗರ ಇದೆ, ಸೊರಬ ಉಂಟು, ಶಿಕಾರಿಪುರನೂ ಉಂಟು.
ಸರ್, ನಿಮ್ಮ ಅಂಗಡಿ ಬಗ್ಗೆ ಹಾಗೆ ನಿಮ್ಮ ಅಡ್ರೆಸ್ ಬಗ್ಗೆ ತಿಳಿಸ್ಕೊಡಿ.
ನನ್ನ ಹೆಸರು ಕಾರ್ತಿಕ್ ಅಂತ ಹೇಳಿ. ನಾವು ಈಸಿ ಲೈಫ್ ಎಂಟರ್ಪ್ರೈಸಸ್ ಹೊಸನಗರದಲ್ಲಿ ವರ್ಕ್ ಮಾಡ್ತಾ ಇರೋದು. ನಮ್ಮ ಸಂಸ್ಥೆ ಆಲ್ ಓವರ್ ತಾಲೂಕಲ್ಲಿ, ಪ್ರತಿ ತಾಲೂಕಲ್ಲೂ ಒಂದೊಂದಿದೆ. ಒಂದು 30 ತಾಲೂಕಲ್ಲಿ 30 ಬ್ರಾಂಚ್ ಇದೆ. ಹೊಸನಗರದಲ್ಲಿ ಶಿವಮೊಗ್ಗ ರೋಡು, ಕೊಡಚಾದ್ರಿ ಕಾಲೇಜ್ ಎದುರುಗಡೆ ಇದೆ.
ಸರ್, ನಿಮ್ಮ ಹತ್ರ ಏನೇನು ಎಕ್ವಿಪ್ಮೆಂಟ್ ಸಿಗುತ್ತೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಆಗಿ ಮಾಹಿತಿ ಕೊಡ್ತಾ ಹೋಗಿ ಸರ್.
ನಮ್ಮಲ್ಲಿ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಎಲ್ಲ ತರ ಒಂದು 90% ಆಲ್ಮೋಸ್ಟ್ ಎಲ್ಲ ಐಟಮ್ಗಳು ಸಿಗ್ತವೆ. ಸಬ್ಸಿಡಿಯಲ್ಲಿ ಸಿಗುತ್ತೆ ನಮ್ದು. ಇನ್ನೊಂದು ಅಂತಂದ್ರೆ ಸಬ್ಸಿಡಿ ಐಟಮ್ಗಳು, ಸಬ್ಸಿಡಿ ಇಲ್ಲದೆ ಇರೋ ಐಟಮ್ಗಳು ಇದಾವೆ. ಸಬ್ಸಿಡಿ ಐಟಮ್ ನಿಮಗೆ ಸಬ್ಸಿಡಿಯಲ್ಲಿ ನಮಗೆ RTC photo, Aadhaar, passbook xerox ಕೊಟ್ಟಿದ್ರೆ ನಾವೇ ಮಾಡುವಂಥದ್ದು ಇದೆ, ಮಾಡ್ಕೊಡ್ತೀವಿ. ಇಲ್ಲಾಂತಂದ್ರೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಯಲ್ಲಿ ಮಾಡ್ಕೊಡ್ತೀವಿ.
ಸರ್, ನಮ್ ಚೈನ್ಸಾ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಆಲ್ಮೋಸ್ಟ್ ಎಲ್ಲ ಸ್ಟಿಲ್ ಅಲ್ಲಿ ಕೇಳ್ತಾರೆ ಇಲ್ಲ. ಬ್ರಾಂಡ್ ಅಲ್ಲಿ ಸ್ಟಿಲ್ ಅಲ್ಲಿ ಕೇಳ್ತಾರೆ. ಸ್ಟಿಲ್ ಅಲ್ಲೂ ಮೂರು ವೇರಿಯಂಟ್ ಉಂಟು, 170 ಮತ್ತೆ 180, ಇನ್ನೊಂದು 250 ಬರುತ್ತೆ. ಹಾಗೆ MS 182 ಅಂತ ಹೊಸ ಮಾಡಲ್ ಕೂಡ ಬಂದಿದೆ. ಅದರಿಂದ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಕ್ಯಾನ್ಫ್ಲೆ ಅಲ್ಲಿ ಉಂಟು. ಕ್ಯಾನ್ಫ್ಲೆ ಅಲ್ಲಿ ನಿಮಗೆ ಎರಡು ಬ್ರಾಂಡ್ ಬರುತ್ತೆ. ಒಂದು 58 CC ಅದು ಬರುತ್ತೆ, ಇನ್ನೊಂದು 62 CC ಅದು ಬರುತ್ತೆ. ಅದು ಬಿಟ್ರೆ, ಸ್ಟಿಲ್ ಬಿಟ್ರೆ ಆಲ್ಮೋಸ್ಟ್ ರನ್ನಿಂಗ್ ಇರೋದೇ ನಮ್ಮಲ್ಲಿ ಸೂಪರ್ ಸ್ಟಿಲ್.
ಸರ್, ಸಬ್ಸಿಡಿ ಸಿಗಲ್ಲ ಇದಕ್ಕೆ?
ಹಾ, ಚೈನ್ಸಾದಲ್ಲಿ ಸಬ್ಸಿಡಿ ಇಲ್ಲ ನಿಮಗೆ.
ಮತ್ತೆ ಎಲೆಕ್ಟ್ರಿಕ್ ಒಂದಿದೆಯಲ್ಲ ಸರ್?
ಎಲೆಕ್ಟ್ರಿಕ್ ಇದೆ. ಎಲೆಕ್ಟ್ರಿಕ್ ಅಲ್ಲಿ ಒರೆಗನ್ ಒಳ್ಳೆ ಬ್ರಾಂಡ್ ಕೂಡ ಹೋದೋದು.
ಅದು ಮನೆ ಯೂಸಿಗಾದ್ರೆ ನಿಮಗೆ ಅವೈಲಬಲ್ ಉಂಟು ನಮ್ಮಲ್ಲಿ. ಜನರೇಟರ್ ನಮ್ಮಲ್ಲಿ 3 kV ಇಂದ ಸ್ಟಾರ್ಟಿಂಗ್ ಇದೆ. 3 kV, 1 kV ಕೂಡ ಅವೈಲಬಲ್ ಉಂಟು.
ಹಾಂ.
ಇಲ್ಲೆಲ್ಲ ಆಲ್ಮೋಸ್ಟ್ 3 kV ಕೇಳ್ತಾರೆ ಜನಗಳು. 3 kV ಅಲ್ಲಿ ಎರಡು ಮಾಡೆಲ್ ಉಂಟು ನಿಮಗೆ. ಒಂದು ಕೆಮೇಜ್ ಅಂತ ಇದೆ, ಇನ್ನೊಂದು ಪೆಲಿಕನ್ ಕಂಪ್ನಿ ಅದು. 5 kV ಅದು ಸಿಗುತ್ತೆ. 5 kV ಇಂದ ನೆಕ್ಸ್ಟ್ 7 kV ವರೆಗೂ ಸಿಗುತ್ತೆ. ಎಲ್ಲ ಸೌಂಡ್ಲೆಸ್ ಜನರೇಟರ್ಗಳು ಸಿಗುತ್ತೆ.
ಸೊ ಕಾರ್ ವಾಷರ್ ಮತ್ತೆ ಬೈಕ್ ವಾಷರ್ ಆ ಥರ ಕಡಿಮೆ ರೇಟಲ್ಲಿ ಸ್ವಲ್ಪ ಸರ್?
ಕಾರ್ ವಾಷರು ನಿಮಗೆ ಕಡಿಮೆ ರೇಟ್ ಇಂದ ಇದೆ ನಮ್ಮಲ್ಲಿ. ಈಗ ಮಾರ್ಕೆಟ್ ಅಲ್ಲಿ ಬೇರೆ ಬೇರೆ ಎಲ್ಲ ಇದಾವೆ, ಬಟ್ ವಾರಂಟಿ ಕೊಡಲ್ಲ ಯಾರು.
ಹಾಂ
ನಮ್ಮಲ್ಲಿ ವಾರಂಟಿ ಜೊತೆಗೆ ಕಡಿಮೆ ರೇಟ್ ಇಂದ ಹಿಡ್ಬಿಟ್ಟು ನಿಮಗೆ ಜಾಸ್ತಿ ರೇಟ್ ವರೆಗೂ ಉಂಟು.
ಸರ್, ಅದು ಯಾವ ಬ್ರ್ಯಾಂಡ್ ಸರ್?
ನಿಮಗೆ ಸನ್ ಕ್ರಾಫ್ಟ್ ಉಂಟು. ಸನ್ ಕ್ರಾಫ್ಟ್ ಬಿಟ್ಟರೆ ಕಾರ್ಚರ್ ಇದೆ. ಬ್ರಾಂಡ್ ಅಲ್ಲಿ ಬೇಕಂತಂದ್ರೆ ಮಕಿಟಾ ಕೂಡ ಒಳ್ಳೆ ಬ್ರಾಂಡ್ ನೇಮ್ ಆಗಿದೆ.
ಇದಕ್ಕೆ ಏನಾದ್ರು ಸಬ್ಸಿಡಿ ಕೊಡ್ತೀರಾ ಸರ್?
ಸಬ್ಸಿಡಿ ಕಾರ್ ವಾಷರಿಗೆಲ್ಲ ಸಬ್ಸಿಡಿ ಬರೋದಿಲ್ಲ.
ಹಾಂ.
ಬಜಾಜ್ ಕಾರ್ಡ್ ಅಪ್ಲೈ ಆಗುತ್ತೆ ಎಲ್ಲದಕ್ಕೂ.
ಡಿಸ್ಕೌಂಟ್ ಕೊಡ್ತೀರಾ ಸರ್?
ಡಿಸ್ಕೌಂಟ್ ಮಾಡಿ ಕೊಡ್ತೇವೆ, ಎಲ್ಲ ಐಟಮ್ಗಳನ್ನ ಡಿಸ್ಕೌಂಟ್ ಮಾಡಿ ಕೊಡ್ತೇವೆ.
ಅಲ್ಲಿ.
ಸ್ಪ್ರೇಯರು ನಿಮಗೆ ಸಬ್ಸಿಡಿಯದ್ದು ಇದೆ, ಸಬ್ಸಿಡಿ ಇಲ್ಲದೆ ಇರೋದು ಉಂಟು. ಈಗ RTC ಎಲ್ಲ ಇದೆ ಅಂತಂದ್ರೆ ನಿಮಗೆ ಕಿಸಾನ್ ಕ್ರಾಫ್ಟ್ ಜಾಸ್ತಿ ಮೂವಿಂಗ್ ಇದೆ ನಮ್ಮಲ್ಲಿ ಇಲ್ಲಿ.
ಹಾಂ.
ಇದು ಕೃಷಿ ಇಲಾಖೆಯಲ್ಲಿ ನಿಮಗೆ ಸಬ್ಸಿಡಿಯಲ್ಲಿ ಸಿಗುತ್ತೆ.
ಹಾಂ.
ಇದು ಅಷ್ಟೇ, ನೀವು 1 ಲೀಟರ್ ಪೆಟ್ರೋಲ್ ಇದ್ಬಿಟ್ರೆ 2ರಿಂದ 3 ಡ್ರಮ್ ಆರಾಮಾಗಿ ಹೊಡಿಬೋದು.
ಸಬ್ಸಿಡಿ ಅಂದರೆ ಸರ್ ಈಗ ಎಷ್ಟು ರೇಟಿಗೆ ಕೊಡ್ತೀರಾ ಸರ್?
ರೇಟು ಅದೇ ಅಂತಂದ್ರೆ ಫುಲ್ ಅಮೌಂಟ್ ನೀವು
ಹಾಂ.
ಅಂದ್ರೆ 50% ಸಬ್ಸಿಡಿಯಲ್ಲಿ ಸಿಗುತ್ತೆ ನೀವು ಕೃಷಿ ಇಲಾಖೆಯಲ್ಲಿ.
ಓಕೆ ಓಕೆ ಸರ್, ಏನು ಡಾಕ್ಯುಮೆಂಟ್ಸ್ ಬೇಕು sir subsidy?
RTC, photo, Aadhaar, passbook xerox.
Okay okay sir, ಇದೊಂದೇನಾ sir ಮತ್ತೆ ಬೇರೆ ಯಾವ್ದಾದ್ರು?
ಬೇರೆ ಇದೆ, ಹೊಂಡದಲ್ಲಿದೆ, ಹೊಂಡ ಕೊಡ್ತೀವಿ, ಬಟ್ ಅದು ಕೃಷಿ ಇಲಾಖೆಯಲ್ಲಿ ಇಲ್ಲ.
ಹಾಂ.
ಬೇರೆ ಕಡೆಯಿಂದ ಸಬ್ಸಿಡಿ ಮಾಡಿ ಕೊಡ್ತೇವೆ.
ಸರ್, ಇದೇನು ಮಿಷನ್ ಸರ್ ಇದು?
ಇದು ಚೀಪರ್ ಅಂತ ಹೇಳಿ ನಿಮಗೆ ಅಡಿಕೆ ಹಡ, ತೆಂಗಿನ ಹಡ, ತಾಳೆ ಹಡ, ಹಾಳೆ ಎಲ್ಲ ಪುಡಿ ಮಾಡಿಬಿಟ್ಟು ಕಾಂಪೋಸ್ಟ್ ಮಾಡ್ಲಿಕ್ಕೆ 13 HP engine ಬರುತ್ತೆ ಇದು.
ಹಾಂ. ಹಾಂ.
ನಿಮಗೆ ಗಂಟೆಗೆ 1 ಲೀಟರ್ ಆಗಿ ಪೆಟ್ರೋಲ್ ಕನ್ಸಂಪ್ಷನ್ ಆಗುತ್ತೆ.
ಹಾಂ.
ಅದ್ ಬಿಟ್ಟು ಜಾನುವಾರಿಗೆ ಮೇವು ಮಾಡ್ಲಿಕ್ಕಾದ್ರೂ ಯೂಸ್ ಮಾಡ್ಬೋದು. ಕಾಂಪೋಸ್ಟ್ ಮಾಡ್ಲಿಕ್ಕೆ ಚೆನ್ನಾಗಿದೆ.
ಸರ್ ಇದು?
ಅದು ಕೂಡ ಚಾಫ್ ಕಟ್ಟರು, ಜಾನುವಾರಿಗೆಲ್ಲ ಮೇವು ಮಾಡ್ಲಿಕ್ಕೆ.
ಹಾಂ.
ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ಉಂಟು ಅದಕ್ಕೂ ಕೂಡ. ಗಾರ್ಮೆಂಟ್ಸ್ ಇದೆ ನಿಮಗೆ ಕ್ಲೀನಿಂಗ್ ಮಾಡ್ಲಿಕ್ಕೆ ಗ್ರಾವಿಟಿ ಇದೆ.
ಹಾಂ.
ಗ್ರಾವಿಟಿ ಬಿಟ್ರೆ ಗಾರ್ಮೆಂಟ್ಸ್ ಉದ್ರು ಮಾಡ್ಲಿಕ್ಕೆ ಮಿಷನ್ ಕೂಡ ಉಂಟು. ಸ್ಪೇರ್ ಐಟಮು ಅಷ್ಟೇ, ನಿಮಗೆ ಎಲ್ಲ ಮಿಷನ್ಗಳಿಗೂ ಸ್ಪೇರ್ ಸಿಗುತ್ತೆ.
ಹಾಂ.
ಒಂದ್ ವೇಳೆ ಸಿಕ್ಕಿಲ್ಲ ಅಂದ್ರೂ ಕೂಡ ತಕ್ಷಣ ತರಿಸಿ ಹಾಕಿ ಕೊಡ್ತೇವೆ ನಿಮಗೆ.
ತರಿಸ್ಕೊಡ್ತೀರಾ ಸರ್?
ಏನು ಒಂದೇ ಏನಿಲ್ಲ, ಒಂದ್ ಬೆಳಿಗ್ಗೆ ಕೊಟ್ರೆ ನಿಮಗೆ ಮಧ್ಯಾಹ್ನದೊಳಗೆ ರೆಡಿ ಮಾಡಿ ಕೊಡೋ ವ್ಯವಸ್ಥೆ ಮಾಡಿ ಕೊಡ್ತೀವಿ.
ಎಷ್ಟು ದಿನದಲ್ಲಿ ತರಿಸ್ಕೊಡ್ತೀರಾ ಸರ್? ಹಾಂ, ಓಕೆ ಸರ್. ಮತ್ತೆ ಸ್ಪೇರ್ ಐಟಮ್ಸು ಬೇರೆ?
ಅದು ಬಿಟ್ರೆ ನಿಮಗೆ ಇಲ್ಲಿ ಗಾರ್ಡನಿಂಗ್ ಐಟಮ್ ಎಲ್ಲ ಇದಾವೆ.
ಹಾಂ.
ಗಾರ್ಡನಿಂಗ್ ಐಟಮ್ ಮತ್ತೆ ಬಿ ಐಟಮ್ ಇದಾವೆ.
ಹಾಂ.
ಈ ಜೇನ್ ಸಾಕಾಣಿಕೆ ಮಾಡ್ಲಿಕ್ಕೆಲ್ಲ ಹನಿ ಬಾಕ್ಸ್ ಇದೆ.
ಹಾಂ. ಹಾಂ.
ಹನಿ ಬಾಕ್ಸ್, ಅದಕ್ಕೆ ಬೇಕಾದ ಐಟಮ್ ಎಲ್ಲ ಸಿಗತ್ತೆ.
ಹಾಂ.
ಅದು ಬಿಟ್ರೆ brush cutter accessories, extra accessories ನಿಮಗೆ ಸಿಗುತ್ತೆ.
ಹಾಂ ಸರ್, ನಮಗೆ ಜೇನ್ ಪೆಟ್ಟಿಗೆ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸರ್?
ಜೇನ್ ಪೆಟ್ಟಿಗೆನೂ ಅಷ್ಟೇ, ನಿಮಗೆ ಮೂರ್ ತರದ ಜೇನ್ ಪೆಟ್ಟಿಗೆ ಸಿಗುತ್ತೆ.
ಹಾಂ.
ಅದರಲ್ಲಿ ISI mark ಉಂಟು. ಇದು ಕೇರಳ ಬಾಕ್ಸ್ ಅಂತಾರೆ ಇದಕ್ಕೆ.
ಹಾಂ.
ಕೇರಳ ಬಾಕ್ಸ್ ಇದೆ.
ಹಾಂ.
ಮತ್ತೆ ಅದಕ್ಕೆ ಮೇಣ ಸಿಗುತ್ತೆ, ಬ್ಯಾಕ್ ಶೀಟ್ ಅಂತ ಹೇಳಿ.
ಹಾಂ.
ಅದು ನಮ್ಮಲ್ಲಿ ಅವೈಲಬಲ್ ಉಂಟು.
ಹಾಂ.
ರಾಣಿ ಗೇಟ್ಗಳು ಸಿಗ್ತವೆ.
ಸರ್, ಇದು ಸ್ಟ್ಯಾಂಡಿಗೆ ಬೇರೆ ರೇಟು, ಇದಕ್ಕೆ ಬೇರೆ ರೇಟು ಸರ್?
ಸ್ಟ್ಯಾಂಡ್ ಸಪ್ರೇಟ್ ಆಗುತ್ತೆ ನಿಮಗೆ.
ಹಾಂ.
ಬಾಕ್ಸಿಗೆ ಏನ್ ರೇಟ್ ಇರುತ್ತೋ ಆ ರೇಟ್ ಮಾಡಿ ಕೊಡ್ತೀವಿ ಈಗ.
ಹಾಂ.
ಸ್ಟ್ಯಾಂಡ್ ಬೇಕಂದ್ರೆ ಸ್ಟ್ಯಾಂಡ್ ಸಿಗುತ್ತೆ, ಅದಕ್ಕೆ ನೀರ್ ಇಡ್ಲಿಕ್ಕೆ ಕಪ್ ಸಿಗುತ್ತೆ.
ತುಂಬ ತಗೊಂಡ್ರೆ ಡಿಸ್ಕೌಂಟ್ ಕೊಡ್ತೀರಾ ಸರ್?
ನಿಮ್ಗೆ ಜೇನ್ ಪೆಟ್ಟಿಗೆ ಎಲ್ಲ ನಿಮಗೆ ಈಗ ಹೋಲ್ಸೇಲ್ ರೇಟ್ ಅಲ್ಲೇ ಕೊಡ್ತಾ ಇದ್ದೇವೆ.
ಹಾಂ.
ಈಗ ಅದಕ್ಕಿಂತ ಕಡಿಮೆ ಅಂದ್ರೆ ಏನಾದ್ರು ವೇರಿಯೇಷನ್ ಮಾಡಿ ಕೊಡ್ತೇವೆ.
ಇದ್ರದ್ದು ಫುಲ್ ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ ಸರ್? ಗೇಟ್ ಗೀಟ್ ಎಲ್ಲ?
ಎಲ್ಲ ಸಿಗುತ್ತೆ.
ಸರ್, ಈಗ ಅಂದ್ರೆ ಈಗ ಬ್ರೇಕ್ ಇರೋ ಗಾಡಿನೇ ಇದೆ ನಿಮ್ಮ ಹತ್ರ, ತಗ್ಗು ಅಪ್ಪಲ್ಲೆಲ್ಲ ಬೇಕಾಗುತ್ತೆ ಅಂತ.
ಬ್ರೇಕ್ ಅಂದ್ರೆ ಎಲ್ಲ ಕಡೆಗೆ ಈಗ ಇಳ್ಜಾರಲ್ಲೆಲ್ಲ ಬೇಕಾಗತ್ತೆ. ಈಗ ಮೂರು ವೀಲ್ ಇರೋಂಥ ಗಾಡಿಗೆ ಬ್ರೇಕು ಕೂಡ ಬೇಕಾಗುತ್ತೆ.
ಹಾಂ. ಸರ್, ನಮ್ಗೀಗ ಒಂಥರ ಜಾಸ್ತಿ ಫೀಚರ್ಸ್ ಇರೋ ಗಾಡಿ ಬೇಕಂದ್ರೆ?
ಜಾಸ್ತಿ ಅಂದ್ರೆ ನಿಮಗೆ ಇಂಜನ್ ಫಿಟೆಡ್ ಕೂಡ ಉಂಟು. ಈಗ ಒಂದು ಕಾಲಿಂದ 2 ಕ್ವಿಂಟಲ್ ವರೆಗೂ ಕೆಪಾಸಿಟಿ ಉಂಟು ಈ ಗಾಡಿ.
ಹಾಂ. ಹಾಂ.
ಹೊಂಡ ಇಂಜನ್ ಉಂಟು ಇದಕ್ಕೆ.
ಹಾಂ.
ಇದು ನಮ್ಮ ಸಾಗರದಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು ಕೂಡ.
ಹಾಂ.
ಮಾರ್ಕೆಟಿಂಗ್ ಎಲ್ಲ ನಮ್ದೇ ಇದೆ ಇದು ಈಗ. ಈಗ ಇಲ್ಲ, ಇದ್ರಲ್ಲೇ ದೊಡ್ಡದಿದೆ, 3.5ರಿಂದ 5 ಕ್ವಿಂಟಲ್ ವರೆಗೂ.
ಇದು ಒಂದೇ ಟೈಪಾ ಸರ್, ಇನ್ನೊಂದು ಟೈಪ್ ಇದೆಯಾ? ಹೌದಾ? ಹಾಂ.
ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ಸಿಗುತ್ತೆ, 40% ಸಬ್ಸಿಡಿ ಸಿಗುತ್ತೆ.
ಸರ್, ಈಗ ನಮಗೆ ಏನಾರು ಐಟಮ್ ಬೇಕಾದ್ರೆ ಸರ್, ನಾವು ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಮತ್ತೆ ಎಲ್ಲೆಲ್ಲಿ ನಿಮ್ಮ ಬ್ರಾಂಚ್ ಇದೆ?
ನಮ್ದು ತಾಲೂಕ್ ವೈಸ್ ಅಂತಂದ್ರೆ ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಈಗ ಶಿವಮೊಗ್ಗ ಇದೆ, ಭದ್ರಾವತಿ ಇದೆ, ಹೊಸನಗರ ಇದೆ, ಸಾಗರ ಇದೆ, ಸೊರಬ ಉಂಟು, ಶಿಕಾರಿಪುರನೂ ಉಂಟು, ತೀರ್ಥಹಳ್ಳಿ ಇದೆ. ಅದ್ ಬಿಟ್ರೆ ಚಿಕ್ಕಮಗಳೂರು ಡಿಸ್ಟಿಕ್ ಫುಲ್ ಕವರ್ ಮಾಡಿದ್ದೀವಿ. ಉಡುಪಿ ಡಿಸ್ಟಿಕ್ ಉಂಟು, ನಿಮಗೆ ಉತ್ತರ ಕನ್ನಡ ಡಿಸ್ಟಿಕ್ ಅಲ್ಲೂ ಫುಲ್ ಕವರಿಂಗ್ ಉಂಟು. ನೀವು ಈ ಕೆಳಗಡೆ ಇರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ.
ಸರ್, ಈಗ ನಮಗೆ ಟಿಲ್ಲರ್ ಆ ಥರ ದೊಡ್ಡ ದೊಡ್ಡ ಐಟಮ್ ಏನಾದ್ರು ಬೇಕಾದ್ರೆ ಇಲ್ಲಿ ಬಂದು ತಗೊಂಡ್ರೆ ನೀವು ನಮ್ಗೆ ಹೋಮ್ ಡೆಲಿವರಿ ಆ ಥರ ಏನಾದ್ರು ಮಾಡ್ಕೊಡ್ತೀರಾ ಸರ್?
ಹೋಮ್ ಡೆಲಿವರಿ ಮಾಡಿ ಕೊಡ್ತೀವಿ ನಿಮ್ಗೆ. 20 ಕಿಲೋಮೀಟರ್ ಸರೌಂಡಿಂಗ್ ಒಳಗಡೆ ಇದ್ರೆ ನಿಮಗೆ ಹೋಮ್ ಡೆಲಿವರಿ ಫ್ರೀ ಇರುತ್ತೆ. ಅಥವಾ ಡೆಮೋ ಕೂಡ ಕೊಡ್ತೇವೆ. ಡೆಮೋ ಈಗ ಸಕ್ಸಸ್ ಆಯ್ತು ಅಂದ್ರೆ ನೀವು ಒನ್ ಸೈಡ್ ಚಾರ್ಜಸ್ ನಮಗೆ ಕೊಡ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಫ್ರೀ ಡೆಲಿವರಿ ಮಾಡಿ ಕೊಡ್ತೇವೆ.
ಸರಿ ಸರ್, thank you sir.